ವೀಕ್ಷಕರೇ, ತುಮಕೂರು ಜಿಲ್ಲೆಯ ಒಟ್ಟು 11 ತಾಲೂಕಿನ 42 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳೆದ 4 ತಿಂಗಳಲ್ಲಿ ನಡೆದಿದ್ದ ದರೋಡೆ, ಕಳ್ಳತನ ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಇದರಲ್ಲಿ ಬಂಗಾರ, ಬೆಳ್ಳಿ, ಬೈಕ್ಸ್, ಟ್ರ್ಯಾಕ್ಟರ್ಸ್, ಆಟೋ, 4 ಚಕ್ರದ ವಾಹನ ಹಾಗೂ ಜಾನುವಾರು ಸೇರಿದಂತೆ ಒಟ್ಟು 5,61,34,085 ಸಾವಿರ ಕೋಟಿ ಮೌಲ್ಯದ ವಸ್ತುಗಳನ್ನು ರಿಕವರಿ ಮಾಡಿರುವ ಪೊಲೀಸರು ದೊಡ್ಡ ಮಟ್ಟದ ಬೇಟೆಯನ್ನಾಡಿದ್ದು, ಅದರಲ್ಲಿ ಬಂಗಾರವೇ ಬಲು ಭಾರ ಎನ್ನುವಂತಾಗಿದ್ದು, 4 ಕೆಜಿ 30 ಗ್ರಾಂ ಅಂದರೆ ಸುಮಾರು 4 ಕೋಟಿ ಮೌಲ್ಯ ಬೆಲೆ ಬಾಳುವಂತಾಗಿದ್ದು, ಈ ಕುರಿತು ಮಾಹಿತಿ ಹಂಚಿಕೊಳ್ಳಲು ಇಂದು ತುಮಕೂರು ಜಿಲ್ಲಾ ಎಸ್ಪಿ ಅಶೋಕ್ ಕೆ ವೆಂಕಟ್ ಪತ್ರಿಕಾಗೋಷ್ಠಿ ಕರೆದು ಈ ವಿಚಾರ ವಿನಿಮಯ ಮಾಡಿಕೊಂಡ್ರು.
ಇಲ್ಲ, ಇವ್ರು ಕೇಬಲ್ ಅವ್ರು ಮಾತ್ರ ಲೋಕಲ್ಲು. ಇವರು
ನೀರಿಲ್ಲ.
ಹಲೋ ರಾಮ್.
ಹಲೋ.
ಫೋನ್ ಎತ್ತಿದ್ನಲ್ಲ ನಾನು ಫೋನ್ ಮೆಸೇಜ್ ಕಳಿಸಿದ್ದಾನೆ.
ಮತ್ತೆ ಇನ್ನೂ ಟೈಮ್ ಇದ್ದರೆ ಸ್ವಲ್ಪ ಎಲ್ಲ ಇನ್ನೂ ಟೈಮ್ ಇದ್ದರೆ ಟೈಮ್ ಸಹ ವೇಸ್ಟ್ ಆಗುತ್ತೆ.
ಪಟ್ನಾಯಕ್ನಹಳ್ಳಿ.
ಏಯ್, ಮಾಡಿ ತಂದು ಮಾಡ್ತೆ ಮಾಡ್ತಾರೆ.
ಸರಿ, ಬ್ಯಾಗ್ ತಗೊಂಡು ಹೋಗ್ಬಿಡೋಣ.
ಬ್ಯಾಗ್ ತಗೊಳ್ಳ ರಾಜು.
ಏ ಸೋಮ, ನಿಮಿಷ. ಮಾತಾಡಿಸ್ತೀನಿ ಅಂತ ಫೋನೇ ರಿಸೀವ್ ಮಾಡೋದು.
ಅಣ್ಣ, ನಮಗೆ ಕೊಡ್ತಾರ?
ಬನ್ನಿ ಹಿಂಗೆ ಅದಕ್ಕೆ.
ತೆಗಿ ತೆಗಿ ಕೊಡು ಅಂದ್ರೆ ಕೊಡಲ್ವಾ? ನಮಗೂ ಕೆಲಸ ಮಾಡಕ್ ಕೊಡಲ್ಲ. ಸಿಗ್ತಾ ಇಲ್ಲ. ನಮ್ದು ಲೆನ್ಸ್ ಉದ್ದ ಐತೆ, ಒಂಚೂರು ಸಿಗಲ್ಲ.
ಜೋಪಾನ, ಆ ಸ್ಟೇಷನ್ ಈ ಸ್ಟೇಷನ್ ಮಿಸ್ ಆಗ್ಬಿಟ್ಟು ಹೇಳಿ ಹೇಳಿ, ಫ್ರೇಮಿಗೆ ಬರಲ್ಲ ಅಂತ ಹೇಳಿ ಬರ್ತಾರೆ ಕಡೆ ಸೈಡಿಗೆ.
ರಾಹುಲ್ ಕುಮಾರ್ ಸರ್.
ಕಳೆದ ಲಾಸ್ಟ್ ಪ್ರೆಸ್ ಬ್ರೀಫಿಂಗ್ ನಾವು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದೀವಿ. ಸೊ ಅದಾದ ಮೇಲೆ ನಮಗೆ ಅನ್ಯ ಕಾರಣಗಳಿಂದ, ಕೆಲಸದ ಒತ್ತಡದಿಂದ ಪ್ರೆಸ್ ಮೀಟ್ ಮಾಡೋಕ್ಕಾಗಲಿಲ್ಲ. ಸೊ ಈ 4 ತಿಂಗಳು ಏನು ಕಳೆದ ಮಾರ್ಚಿಂದ ಇಲ್ಲಿ ತನಕ ಈ 4 ತಿಂಗಳು ಏನೇನು ನಾವು ಪತ್ತೆ ಮಾಡಿದ್ದೀವಿ ಕ್ರಿಮಿನಲ್ ಅಫೆನ್ಸಸ್ಸಲ್ಲಿ, ಅದು ಎಸ್ಪೆಷಲಿ ಪ್ರಾಪರ್ಟಿ ಅಫೆನ್ಸಸ್, ಅದು ಇವತ್ತು ಪ್ರೆಸ್ ಮೀಟ್ ಮಾಡಿ ನಿಮಗೆ ತಿಳಿಸೋಣ ಅಂತ ಇವತ್ತು ಕರೆದಿದ್ವಿ. ಸೊ ಇವತ್ತು ಇಲ್ಲಿ ಡಿಸ್ಪ್ಲೇಯಲ್ಲಿ ಇಟ್ಟಿರುವ ವಿಚಾರ ಟೋಟಲ್ ಏನಂದರೆ, ಸೊ ಒಂದು 4 kg 30 grams gold, ಒಂದು ಸುಮಾರು 4 ಕೋಟಿ ವಿಲುವ ಮೌಲ್ಯದಾಗಿರುವಂಥ ಚಿನ್ನಾಭರಣಗಳು, 7 kg 200 gram ಅಂತ ಗ್ರಾಮ್ ಬೆಳ್ಳಿ ಆಭರಣಗಳು ವರ್ತ್ 7 lakhs, 999 bikes ಮತ್ತು 4 ಫೋರ್ ವೀಲರ್ಸ್, ಒಂದು ಆಟೋ ಮತ್ತು 2 ಟ್ರ್ಯಾಕ್ಟರ್ಸ್, ಒಂದು ವ್ಯಾಲ್ಯೂ ಅರೌಂಡ್ 1,12,30,000 ವರ್ತ್ ಆಗಿರುವ ಇದು, ಮತ್ತು 3 ಲಕ್ಷ ವರ್ತ್ ಆಗಿರುವ ಜಾನುವಾರುಗಳು ಮತ್ತು 36 ಲಕ್ಷ ಮೌಲ್ಯದ ಇತರ ವಸ್ತುಗಳು. ಇತರ ವಸ್ತುಗಳಂದರೆ ಎಸ್ಪೆಷಲಿ ತಿಪ್ಟೂರ್ ಕಡೆ ಕೊಬ್ಬರಿ ಮತ್ತು ಗುಬ್ಬಿ, ಶಿರಾ ಕಡೆ ರಾಗಿ. ಸೊ ಇವು ಕಳ್ತನ ಆಗಿರುವುದು ನಮ್ಮ ಕಡೆಯಿಂದ ಪತ್ತೆ ಮಾಡಲಾಗಿದೆ. ಸೊ ಈಗ ಕೇಸ್ ವೈಸ್ ಡೀಟೇಲ್ಸ್ ಈಗಾಗಲೇ ನಾವು ಒಂದೊಂದು ಪ್ರಾಪರ್ಟಿ ಕಡೆ ಹೋಗಿ ನಿಮಗೆಲ್ಲ ತೋರಿಸಲಾಗಿದೆ. ಸೊ ಮುಖ್ಯವಾಗಿ ತುಮಕೂರಲ್ಲಿ ಸೊ ಒಂದು ದರೋಡ ಪ್ರಕರಣ ಈಗ ನಿಮ್ಮೆಲ್ಲರಿಗೂ ನೆನಪಿದೆ. 2-3 ಘಟನೆಗಳಾಗಿದ್ದಾವೆ. ಒಂದು ನಮ್ಮ ತುಮಕೂರು ರಿಂಗ್ ರೋಡಲ್ಲಿ ಮಲಗಿರುವ ಟ್ರಕ್ಕಲ್ಲಿ ಒಬ್ಬರನ್ನು ಬಂದು ಕಾಲ್ಗೆ ಚುಚ್ಚಿ ಕಳ್ತನ ಮಾಡಿರ್ತಾರೆ. ಅದು ಪತ್ತೆ ಮಾಡಲಾಗಿದೆ. ಮೂರು ಜನ ಹುಡುಗರು ನಮ್ಮ ತುಮಕೂರು ತಿಲಕ್ ಪಾರ್ಕ್ ಲಿಮಿಟ್ಸ್ ಅವರೇ. ಸೊ ವಿತಿನ್ 3-4 ಡೇಸ್ ನಮ್ಮವರು ಇಟ್ಕೊಂಡಿದ್ದಾರೆ.
ಇನ್ನು ಈ ಪ್ರಕರಣ ಭೇದಿಸುವಲ್ಲಿ ಶ್ರಮ ಹಾಕಿದ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗೆ ಇದೇ ವೇಳೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು.
ನೀವು ಅದಕ್ಕೆ ಕೋಪ ಮಾಡ್ಕೊಂಡು ಮಿಸ್ಟರ್ ಅಂತ ಬೈದಂತ.
ನೀವೆಲ್ಲ ಒಂದ್ ಸೈಡ್ ಇಳಿದ್ಬಿಡಿ. ಸಿರಾ ಸಬ್ ಡಿವಿಷನ್ ಅವ್ರು ಈ ಕಡೆ ಬನ್ನಿ.
ಇಲ್ಲಿ ಕೊಡಿ.
ಲಘು ಉಪಹಾರ ಎಲ್ಲಾರ್ದು ಇರುತ್ತೆ, ದಯವಿಟ್ಟು ಮಾಡ್ಕೋಬೇಕು ಅವಾಗ.
ಇಡೀ ಜಿಲ್ಲೆಯಿಂದ ಬಂದಿದ್ದ ಪೊಲೀಸರ ತಂಡ ಇಂದು ಎಸ್ಪಿ ಕಚೇರಿ ಬಳಿ ನೆರೆದಿತ್ತು. ಅಡಿಷನಲ್ ಎಸ್ಪಿಗಳಾದ ಗೋಪಾಲ್, ಪುರುಷೋತ್ತಮ್, ನಗರ ಡಿವೈಎಸ್ಪಿ ಚಂದ್ರಶೇಖರ್, ಮತ್ತೊಬ್ಬ ಡಿವೈಎಸ್ಪಿ ಶೇಖರ್ ಸೇರಿದಂತೆ ಕುಣಿಗಲ್, ಮಧುಗಿರಿ, ಶಿರಾ, ತಿಪಟೂರು ಭಾಗದ ಡಿವೈಎಸ್ಪಿಗಳು ಸುದ್ದಿಗೋಷ್ಠಿ ವೇಳೆ ಹಾಜರಿದ್ದರು. Bureau report, Belagere news.